Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Kanya rashi October 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಈ ತಿಂಗಳಲ್ಲಿ ಸ್ಟಾರ್ಟಿಂಗೇನೆ ಮಹಾನವಮಿ ಮತ್ತು ಆಯುಧ ಪೂಜೆ. 1/10/2025 ಮಹಾನವಮಿ ಬುಧವಾರ ಆಯುಧ ಪೂಜೆ, ಗಜಾಶ್ವ ಪೂಜೆ ಇವೆಲ್ಲ ಇರುತ್ತೆ. 2/10/2025 ಗುರುವಾರ ವಿಜಯದಶಮಿ. 6/10/2025 ಸೋಮವಾರ ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿ ರಥ. 9/10/2025 ಗುರುವಾರ ಹಾಸನಾಂಬ ದರ್ಶನ ಅನ್ನೋದು ಆರಂಭ ಆಗುತ್ತೆ. ಎಲ್ಲ ನೋಟ್ ಮಾಡ್ಕೊಳ್ಳಿ. 19/10/2025 ಭಾನುವಾರ ಹಗಲು ನೀರು ತುಂಬುವ ಹಬ್ಬ, ರಾತ್ರಿ ನರಕ ಚತುರ್ದಶಿ, ಅಭ್ಯುಂಜನ ಸ್ನಾನ ಇವೆಲ್ಲ ಇರುತ್ತೆ. 20/10/2025 ಸೋಮವಾರ ಕೇದಾರೇಶ್ವರ ವ್ರತ ಮತ್ತು ಧನಲಕ್ಷ್ಮಿ ಪೂಜೆ ಇರುತ್ತೆ. 21/10/2025 ಮಂಗಳವಾರ ಬಲೀಂದ್ರ ಪೂಜೆ. ನರಕ ಚತುರ್ದಶಿ ಅಂದ್ರೆ ಏನು? ಶ್ರೀಕೃಷ್ಣನು ನರಕಾಸುರನನ್ನು ಸಂಹಾರ ಮಾಡಿದ ಒಂದು ನೆನಪಿನ ದಿನ ಆಗಿದೆ. ನರಕ ಚತುರ್ದಶಿ ದಿನ ಅಭ್ಯಂಜನ ಸ್ನಾನ ಮಾಡಿ ಯಮತರ್ಪಣಗಳನ್ನ ಮಾಡುವಂತಹ ರೂಢಿಯಲ್ಲಿದೆ. ಧನಲಕ್ಷ್ಮಿ ಪೂಜೆ ಯಾರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ ಹಣಕಾಸಿನ ವಿಷಯದಲ್ಲಿ ಅಂತವರು ಸಕಲೈಶ್ವರ್ಯ ಸಂಪತ್ತಿಗಾಗಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಆಶ್ವಯುಜ ಮಾಸ ಕೃಷ್ಣ ಅಮಾವಾಸ್ಯೆ ಸಾಯಂಕಾಲ ವೇಳೆಯಲ್ಲಿ ಆಚರಿಸುವಂಥದ್ದೇ ಧನಲಕ್ಷ್ಮಿ ಪೂಜೆ. ಅದಾದ್ಮೇಲೆ ಬಲೀಂದ್ರ ಪೂಜೆ, ಕಾರ್ತಿಕ ಶುಕ್ಲ ಪಾಡ್ಯಮಿ ದಿನ ಬಲೀಂದ್ರ ಪೂಜೆ ಆಚರಣೆ. ಈ ದಿನ ಬಲೀಂದ್ರ ಪೂಜೆ ಮಾಡಿ ದೀಪ ಹಚ್ಚಿ ಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೇಲಿ ನೆಲೆಸಲಿ ಎಂದು ಪ್ರಾರ್ಥಿಸುವಂತಹ ಪೂಜೆ ಅದು. ಅವತ್ತಿನ ದಿನ ಗೋಪೂಜೆಗಳನ್ನು ಕೂಡ ಮಾಡುವ ಪದ್ಧತಿ ಇದೆ. 22/10/2025 ಬುಧವಾರ ದೀಪಾವಳಿ ಹಬ್ಬ, ಬಲಿಪಾಡ್ಯಮಿ. 23/10/2025 ಗುರುವಾರ ಹಾಸನಾಂಬ ದೇವಾಲಯ ಬಾಗಿಲು ಹಾಕ್ತಾರೆ. ಯಾವಾಗ ಓಪನ್ ಆಗ್ತಾರೆ, ಯಾವಾಗ ಮಾಡ್ತಾರೆ, ಯಾವಾಗ ಬಾಗಿಲು ಹಾಕ್ತಾರೆ ಅಂತ ತಿಳಿಸಿದ್ದೀನಿ. ಹಾಗಾದ್ರೆ ಕಾರ್ತಿಕ ಮಾಸ ಅನ್ನೋದು ಎಷ್ಟನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ? 8/10/2025ರಿಂದ 5/11/2025ವರೆಗೂ ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಅಂದ್ರೆ ಪುರುಷೋತ್ತಮ ಮಾಸ. ಶ್ರೀರಾಮಚಂದ್ರ ಯಾರು? ಪುರುಷೋತ್ತಮ.
ನಾವು ಕೂಡ ಶ್ರೇಷ್ಠರಾಗುವಂತಹ ಮಾಸ. ನಾವು ಶ್ರೇಷ್ಠ ಆಗ್ಬೇಕು, ನಮ್ಗೆಲ್ಲ ಫಲಗಳು ಪ್ರಾಪ್ತಿಯಾಗ್ಬೇಕು ಅಂದ್ರೆ ಕಷ್ಟ ಪಡಬೇಕು, ದೇವ್ರ ಪ್ರಾರ್ಥನೆ ಮಾಡ್ಕೋಬೇಕು, ಅದೃಷ್ಟ ಮಾಡ್ಕೋಬೇಕು. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣು ಒಟ್ಟಿಗೆ ಇರ್ತಾರೆ. ದೀಪಾರಾಧನೆ ಬಹಳ ಮುಖ್ಯವಾಗಿರುತ್ತೆ ಈ ಮಾಸದಲ್ಲಿ. ಅದರಲ್ಲೂ ಕಾರ್ತಿಕ ಸೋಮವಾರ, ಕಾರ್ತಿಕ ಏಕಾದಶಿ ಮತ್ತು ಕಾರ್ತಿಕ ಪೌರ್ಣಿಮೆ ದಿನ ಉಪವಾಸ ಮಾಡುವಂಥದ್ದು, ದೀಪ ಹಚ್ಚುವಂಥದ್ದು ಅತ್ಯಂತ ಶುಭ ಫಲವನ್ನ ನಿಮಗೆ ಪ್ರಾಪ್ತಿ ಮಾಡುತ್ತೆ. ಕಾರ್ತಿಕ ಮಾಸದಲ್ಲಿ ಶಿವನಿಗೆ ರುದ್ರಾಭಿಷೇಕ, ಬಿಲ್ವ ಪೂಜೆ, ವಿಷ್ಣು ಸಹಸ್ರನಾಮ, ಯಾರ್ಯಾರು ವಿಷ್ಣು ಭಕ್ತರಿದ್ದೀರಿ ಪಠಿಸುವುದು ಬಹಳ ಉತ್ತಮ. ಕಾರ್ತಿಕ ಪೌರ್ಣಿಮೆ ಉಪವಾಸ, ಸಾತ್ವಿಕ ಆಹಾರವನ್ನ ಸೇವನೆ ಮಾಡಬೇಕು. ಅಕ್ಕಿ, ಬೆಲ್ಲ, ಹಣ್ಣು, ಹಾಲು. ಯಾರು ಶಿವನ ಪೂಜೆ ಅಥವಾ ವಿಷ್ಣುವಿನ ಪೂಜೆ ಯಾರು ಮಾಡ್ತಾರೋ ಬ್ರಾಹ್ಮಣರು, ಗಾಯತ್ರಿ ಜಪ ಮಾಡುವಂಥವ್ರಿಗೆ ನೀವು ದಾನವನ್ನ ಕೊಟ್ರೆ ಅತ್ಯಂತ ಶುಭ ಫಲ ಈ ತಿಂಗಳಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ. ನಿಮ್ಮೆಲ್ಲರಿಗೂ ಕೂಡ ದಸರಾ ಮತ್ತು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಕನ್ಯಾ ರಾಶಿಯವರಿಗೆ 2/10/2025 ಬುಧ ರಾಶಿ ಪರಿವರ್ತನೆ. ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ. 9/10/2025 ಶುಕ್ರ ರಾಶಿ ಪರಿವರ್ತನೆ, ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ. ಹಂಗಾರೆ ಇಲ್ಲಿ ಗುರು ಕೂಡ ರಾಶಿ ಪರಿವರ್ತನೆ ಈ ತಿಂಗಳಲ್ಲಿ. 17/10/2025 ಸೂರ್ಯ ಕೂಡ ರಾಶಿ ಪರಿವರ್ತನೆ, ಸೂರ್ಯ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ. 18/10/2025 ದೇವಗುರು ಬೃಹಸ್ಪತಿ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಯಾಕೆಂದ್ರೆ ಇದು ಅತಿ ಚಾರಿ ಗುರು, ಅಂದ್ರೆ ಒಂದು ವರ್ಷದಲ್ಲಿ ಮೂರು ರಾಶಿಯನ್ನ ಸಂಚಾರ ಮಾಡ್ತಾನೆ. ಯಾಕಂದ್ರೆ ಯೂಶುವಲ್ ಆಗಿ ಗುರು ಒಂದು ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ. ಈಗ ಅತಿಚಾರಿ ಅನ್ನೋ ವಿಚಾರ ನಿಮ್ಗಾಗ್ಲೇ ಮೊದಲೇ ಹೇಳಿದ್ದೆ. ಯಾರು ನನ್ನ ಚಾನಲ್ ಹಳೊಬ್ರಿದ್ದೀರಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ವಿಚಾರ. ಅತಿಚಾರಿ ಆಗಿರೋದ್ರಿಂದ ಇವತ್ತೆಲ್ಲ ನೋಡ್ತಾ ಇದ್ದೀರಾ ನೇಪಾಳ ಪರಿಸ್ಥಿತಿ ಏನಿದೆ, ಟ್ರೇಡ್ ವಾರ್ ಏನ್ ನಡೀತಾ ಇದೆ, ಇದೊಂಥರ ಯುದ್ಧದ ಪರಿಸ್ಥಿತಿಗಳು. ಪಾಕಿಸ್ತಾನ ಇಂಡಿಯಾ ವಾರು, ಅಲ್ಲಿ ಮಿಡಲ್ ಈಸ್ಟ್ಗಳಲ್ಲಿ ಯುದ್ಧ, ಆಮೇಲೆ ರಷ್ಯಾ ಮತ್ತೆ ಯುಕ್ರೇನ್ ಯುದ್ಧ, ಅದು ನ್ಯಾಟೋವರೆಗೂ ಈ ಯುದ್ಧಗಳು ಹೆಚ್ಚಾಗುವಂಥದ್ದೆಲ್ಲ ಕಂಡು ಬರ್ತಾ ಇದೆ. ಇದೆಲ್ಲ ಯಾಕೆಂದ್ರೆ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದಾನೆ. ಈ ವರ್ಷದಲ್ಲೇನೆ ಗುರು ವೃಷಭ ರಾಶಿ, ಮಿಥುನ್ ರಾಶಿ ಮತ್ತು ಕರ್ಕಾಟಕ ರಾಶಿ ಮೂರು ರಾಶಿಯನ್ನ ರಾಶಿ ಪರಿವರ್ತನೆ ಆಗ್ತಾ ಇದ್ದಾನೆ. ಹಾಗಾದ್ರೆ ಕನ್ಯಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ? ಹಂಗಾರೆ ಶುಕ್ರ ನೀಚನಾಗ್ತಾನೆ, ಸೂರ್ಯನು ಕೂಡ ನೀಚನಾಗ್ತಾನೆ. ಆದ್ರೆ ಉಚ್ಚವಾಗುವಂತ ಗ್ರಹ ಯಾವುದು ಅಂದ್ರೆ ಗುರು.
ಹಾಗಾದ್ರೆ ಏನು ಫಲಾನುಫಲ ಕೊಡ್ತಾನೆ? ಶುಕ್ರ ನಿಮ್ಮ ಜನ್ಮ ರಾಶಿಯಲ್ಲಿ ನೀಚನಾದ್ರೂ ಕೂಡ ಕೆಲವರು ಏನ್ ಮಾಡ್ತೀರಾ, ತುಂಬಾ ಒಳ್ಳೊಳ್ಳೆ ಬಟ್ಟೆ ಇರುತ್ತೆ, ಒಳ್ಳೆ ಕಾರ್ ಇರುತ್ತೆ, ಯೂಸ್ ಮಾಡಲ್ಲ, ದುಡ್ಡಿರುತ್ತೆ, ಖರ್ಚು ಮಾಡಲ್ಲ. ಅಂಥವ್ರು ಕೂಡ, ಯಾಕೆಂದ್ರೆ ಶುಕ್ರ ಜನ್ಮ ರಾಶಿಗೆ ಬಂದಾಗ ಒಳ್ಳೆ ಬಟ್ಟೆ ಹಾಕೋಬೇಕು, ಬಟ್ಟೆ ಹೊಸ ಬಟ್ಟೆ ಬೀರುಲಿದ್ರು ತೆಗೆದುಬಿಟ್ಟು ಹಾಕೊಂತೀರಾ. ಹೊಸ ಹೊಸ ಕಾರು, ವೈಭವ. ಯಾಕಂದ್ರೆ ಶುಕ್ರ ಅಂದ್ರೆ ಪ್ರಾಪಂಚಿಕ ಸುಖವನ್ನ ಕೊಡುವಂತ ಗ್ರಹ. ಶುಕ್ರ ನಿಮಗೆ ಎಷ್ಟನೇ ಮನೆ ಅಧಿಪತಿ? ದ್ವಿತೀಯಾಧಿಪತಿ ಮತ್ತು ಭಾಗ್ಯಾಧಿಪತಿ. ನಿಮ್ಮ ತಂದೆ ಮೇಲೆ ನಿಮಗೆ ಅಕ್ಕರೆ, ಪ್ರೀತಿ ಹೆಚ್ಚಾಗುವಂಥದ್ದು, ತಂದೆಗಾಗಿ ನೀವು ಖರ್ಚನ್ನ ಮಾಡುವಂಥದ್ದು, ಇನ್ನು ಕೆಲವರು ದೈವ ಕಾರ್ಯಗಳಿಗಾಗಿ ಖರ್ಚು ಮಾಡುವಂಥದ್ದು, ನಿಮ್ಮ ಭಾಗ್ಯವನ್ನ ನಾನು ಹೇಗೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡುವಂಥದ್ದು. ಏನಾದರೆ ಭಾಗ್ಯ, ಅದೃಷ್ಟ ಅಂದ್ರೆ ಏನು ಅಂದ್ರೆ ಕಷ್ಟ ಪಡ್ಲೇಬೇಕು ಎಲ್ಲಾ ವಿಚಾರದಲ್ಲೂ. ಸ್ವಲ್ಪ ಕಷ್ಟಪಟ್ರೆ ಹೆಚ್ಚು ಫಲ ಕೊಡುವಂಥದ್ದೇ ಭಾಗ್ಯ, ಅದೃಷ್ಟ. ಅದೃಷ್ಟ ಇಲ್ಲದೆ ಇರೋರು ತುಂಬಾ ಪ್ರಯತ್ನ ಪಟ್ಟರು ಕೂಡ ಫಲ ಕಮ್ಮಿ ಇರುತ್ತೆ. ಅದಕ್ಕೆ ನನ್ನ ಅದೃಷ್ಟ ಹೇಗ್ ಮಾಡ್ಕೋಬೇಕು ಅನ್ನುವಂತಹ ಚಿಂತನೆಗಳು ನಿಮಗೆ ಹೆಚ್ಚಾಗುವಂಥದ್ದು, ಬ್ಯೂಟಿ ಕಾನ್ಶಿಯಸ್ನೆಸ್ ಹೆಚ್ಚಾಗುವಂಥದ್ದು, ಸಿನಿಮಾ ಆಕ್ಟರ್ಗಳಿಗೆ ಒಳ್ಳೆ ಕಾಲ, ಅಥವಾ ಕಲೆಗಳಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು, ಭರತನಾಟ್ಯ ಕಲಿದೇ ಇರೋರು ಕೂಡ ಕಲಿಬೇಕು ಅನ್ಸುತ್ತೆ, ಸಂಗೀತ ಕಲಿದೇ ಇರೋರ್ಗೂ ಕೂಡ ಸಂಗೀತ ಕಲಿಬೇಕು ಅನ್ಸುತ್ತೆ. ಇನ್ನ ಕಲ್ತಿರೋರ್ಗೆ ಒಳ್ಳೆ ಸ್ಥಾನಮಾನಗಳನ್ನ ತಗೋಬೇಕು ಅನ್ನುವಂತಹ ಆಸಕ್ತಿ ಉಂಟಾಗುತ್ತೆ. ಯಾಕಂದ್ರೆ ಶುಕ್ರ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾ ಇದ್ದಾನೆ. ಎಲ್ಲಾ ವಿಧವಾದ ಸುಖ ಸಂಪತ್ತನ್ನ ಅನುಭವಿಸ್ಬೇಕು. ಇದೆಲ್ಲ ಪ್ರಾಪಂಚಿಕ ಸುಖದ ಕಡೆ ನಿಮ್ಮ ಆಕರ್ಷಣೆ ಆಗುತ್ತೆ. ಅಂದ್ರೆ ಪ್ರಾಪಂಚಿಕ ಸುಖ ಅಂದ್ರೆ ಏನು, ಆಧ್ಯಾತ್ಮಿಕ ಆತ್ಮಿಕ ಸುಖ ಅಂದ್ರೆ ಏನು? ಪ್ರಾಪಂಚಿಕ ಸುಖ ಅಂದ್ರೆ ಶಾರೀರಿಕ ಸುಖ, ಆತ್ಮಿಕ ಸುಖ ಅಂದ್ರೆ ನಮ್ಮ ಒಳ ಮನಸ್ಸಿಗೆ ನಾವು ಸುಖ ಸಂತೋಷವನ್ನ ಅನುಭವಿಸುವಂಥದ್ದು, ಪ್ರಣಯ ಸುಖ, ಮುಂದಿನ ವಿದ್ಯೆಯ ಬಗ್ಗೆ ಚಿಂತನೆ, ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗುವಂಥದ್ದು, ಅದರಲ್ಲೂ ಮದ್ಯ ವ್ಯಾಪಾರ, ಸುಗಂಧ ವಸ್ತ್ರಗಳ ವ್ಯಾಪಾರ, ಬಟ್ಟೆಗಳ ವ್ಯಾಪಾರ, ಸ್ತ್ರೀಯರಿಗೆ ಸಂಬಂಧಪಟ್ಟಂತ ವ್ಯಾಪಾರಗಳು, ಫ್ಯಾಷನ್ ಡಿಸೈನ್ಸ್, ಇಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚು ಧನಲಾಭ ಆಗುತ್ತೆ. ಸುಖ ಭೋಗಗಳನ್ನ ಪಡೆಯೋದಕ್ಕೋಸ್ಕರ ನಿಮಗೆ ಅದೃಷ್ಟ ಅನ್ನೋದು ಓಪನ್ ಆಗುತ್ತೆ. ಶುಕ್ರ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾ ಇರೋದ್ರಿಂದ. ಹಾಗಾದ್ರೆ ಗುರು ಬಲ ಆರಂಭ ಆಗುತ್ತೆ ಕನ್ಯಾ ರಾಶಿಯವರಿಗೆ. ಗುರು ಏಕಾದಶ ಭಾವದಲ್ಲಿದ್ದಾಗ ನಿಮಗೆ ಐಶ್ವರ್ಯಗಳು, ಗೌರವಗಳು ವೃದ್ಧಿಯಾಗುತ್ತೆ, ತೇಜಸ್ಸು ಹೆಚ್ಚಾಗುತ್ತೆ, ಚೇತನ ಹೆಚ್ಚಾಗುತ್ತೆ. ಇನ್ನು ಲೈಂಗಿಕವಾಗಿ ಸಂತೃಪ್ತವಾಗಿರ್ತೀರಿ ಕನ್ಯಾ ರಾಶಿ ಜಾತಕರು. ಈ ತಿಂಗಳಿಂದ ನಿಮಗೆ ಗುರುಬಲ ಕೂಡ ಆರಂಭ ಆಗ್ತಾ ಇದೆ. ನಿಮ್ಮ ಜನ್ಮ ರಾಶಿಯಾಧಿಪತಿಯಾದಂತಹ ಬುಧ ದ್ವಿತೀಯ ಭಾವದಲ್ಲಿ ಸಂಚಾರ. ಬುಧ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಜ್ಞಾನ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಯಾವುದು ಸರಿ ಅಂದ್ರೆ ಸರಿಯಾಗಿ ಯೋಚನೆ ಮಾಡಬೇಕು, ಎರಡನ್ನೂ ಕೂಡ ಬ್ಯಾಲೆನ್ಸ್ ಆಗಿ ಇಟ್ಕೊಂತೀರಿ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಐಶ್ವರ್ಯ ಹೆಚ್ಚಾಗುತ್ತೆ ಈ ತಿಂಗಳಲ್ಲಿ. ಇನ್ನು ಕೆಲವರು ಹೇಳ್ತೀರಾ, ಗುರುಜಿ ಇನ್ನು ಸೆಪ್ಟೆಂಬರಲ್ಲೇ ನಮ್ದು ಏನು ನೀವು ಹೇಳಿದ ಯಾವ್ದು ಫಲಗಳೇ ನಮ್ಗೆ ಪ್ರಾಪ್ತಿಯಾಗಿಲ್ಲ. ಇನ್ನು ಕೆಲವರು ಹೇಳ್ತೀರಾ, ಫೋನ್ ಮಾಡಿ ಕಮೆಂಟ್ ಮಾಡಿ, ಗುರುಜಿ ನೀವು ಹೇಳಿದೆಲ್ಲ ಪರ್ಫೆಕ್ಟ್ ಆಗಿ ಆಗ್ತಾ ಇದೆ, 100% ಪರ್ಫೆಕ್ಟ್. ಇನ್ನು ಕೆಲವರು ಈ ತರ ಕಮೆಂಟ್ ಮಾಡ್ತೀರ, ನೀವು ಹೇಳೋದು ಯಾವುದೂ ನಮ್ಗೊಂದು ಒಂದು ವರ್ಷದಿಂದ 6 ತಿಂಗಳದ್ದು ಯಾವುದು ನಡೀತಾನೆ ಇಲ್ಲ. ಯಾಕೆಂದ್ರೆ ನಿಮ್ಮ ಜನ್ಮ ಜಾತಕಗಳಲ್ಲಿ ದಶಾಭುಕ್ತಿ ಯಾವ್ದು ನಡೀತಾ ಇದೆ ಅದು ಗೊತ್ತಿಲ್ಲ. ಆಮೇಲೆ ಈ ಗ್ರಹಗಳು ನಿಮ್ಮ ಜನ್ಮ ಜಾತಕದಲ್ಲಿ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ಸರ್ವಾಷ್ಟಕ ವರ್ಗ ಕುಂಡಲಿ, ಭಿನ್ನಾಷ್ಟಕ ವರ್ಗ ಕುಂಡಲಿಗಳು ನಮಗ್ ಗೊತ್ತಿರಲ್ಲ. ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ನೀವು ನಿಮ್ಮ ಜನ್ಮ ಜಾತಕ ತೋರಿಸಿದಾಗ ಇನ್ನೂ ಹೆಚ್ಚಾಗಿ ಏನು ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸಕ್ಕೆ ಸಾಧ್ಯ ಆಗತ್ತೆ. ಹಾಗಾದ್ರೆ ಏನು ಎಲ್ಲಾ ಶುಭ ಫಲಗಳೇನಾಗಾದ್ರೆ ಏನು ಕೆಟ್ಟದಾಗ್ಬೋದು ಅಂದಾಗ, ಕುಜ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನೇ ಪ್ರಯತ್ನಗಳು ಪಟ್ರೆ ಸೋಲುಟ ಉಂಟಾಗುವಂಥದ್ದು. ಎರಡನೇ ಮನೆ ಅಂದ್ರೆ ಕುಟುಂಬ ಭಾವ, ಕುಟುಂಬದಲ್ಲಿ ಕಲಹಗಳು, ಹಣಕಾಸಿನ ವಿಚಾರದಲ್ಲಿ ಕಲಹಗಳಾಗ್ಬೋದು, ಅಥವಾ ನೀವು ಮಾತಾಡುವಂತಹ ಮಾತೇ ನಿಮಗೆ ಮುಳ್ಳಾಗಿ ತೊಂದರೆಯನ್ನ ಉಂಟಾಗ್ಬೋದು. ಆಯುಧಗಳಿಂದ ಅಪಾಯ ಉಂಟಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಸೂರ್ಯ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಾಲಿಗೆಯಲ್ಲಿ ಏನಾದ್ರೂ ಹುಣ್ಣಾಗುವಂಥದ್ದು, ತೊಂದರೆ ಆಗುವಂಥದ್ದು, ಕೆಲವು ಟೈಮಲ್ಲಿ ದುರಾಸೆ ಪಡುವಂಥದ್ದು, ಹಲ್ಲು ನೋವು, ನೆಗಡಿ, ಆ ತರ ತೊಂದರೆಗಳನ್ನ ನೀವು ಅನುಭವಿಸುವಂತಹ ಸಾಧ್ಯತೆಗಳು ಕೂಡ ಇದೆ ಕನ್ಯಾ ರಾಶಿ ಜಾತಕರಿಗೆ. ನಾನಿವತ್ತು ಕನ್ಯಾ ರಾಶಿಯವರ ಅಕ್ಟೋಬರ್ 2025 ತಿಂಗಳ ಭವಿಷ್ಯವನ್ನ ತಿಳಿಸಿದ್ದೀನಿ. ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕ ತೋರಿಸಿದಾಗ ಇನ್ನು ಪರ್ಫೆಕ್ಟ್ ಆಗಿ ನಿಮಗೆ ಹೇಳ್ಬೋದು. ಇದು ಗೋಚಾರ ಫಲ. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ಈ ತಿಂಗಳು ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗಬೇಕು, ಒಳ್ಳೇದಾಗಬೇಕು ಅಂದ್ರೆ ಅಶ್ವತ್ಥ ಮರಕ್ಕೆ ನೀರ್ ಹಾಕಿ 12 ಸಲ ಪ್ರದಕ್ಷಿಣೆ ಮಾಡಬೇಕು, ಇಲ್ಲ 24 ಸಲ ಪ್ರದಕ್ಷಿಣೆ ಮಾಡಿ 10 ನಿಮಿಷ ಕೂತು ಧ್ಯಾನ ಮಾಡಬೇಕು. ಅಶ್ವತ್ಥ ಕಟ್ಟೆ ಕೆಳಗಡೆ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನ ಜಪ ಮಾಡೋದ್ರಿಂದ ನಿಮಗೆ ನೆಗೆಟಿವ್ ಎಫೆಕ್ಟ್ ಕಮ್ಮಿಯಾಗಿ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ಪರಿಹಾರ ಕೂಡ ತಿಳಿಸಿದ್ದೀನಿ. ಸಾಧ್ಯ ಆಗೋರು ರುದ್ರಾಭಿಷೇಕವನ್ನು ಕೂಡ ಮಾಡಿ. ಭಗವಂತ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ನೀವು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ.
ಭಗವಂತ ನಿಮಗೆ ಒಳ್ಳೇದ್ ಮಾಡ್ಲಿ, ಸುಖ ಸಂಪತ್ತು ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.